ಹಲೋ, ಮನೇಲಿ ಯಾರಿದ್ದೀರಾ? ಯಾರಿದ್ದೀರಾ ಮನೇಲಿ? ನಾನೇ ರಾಜಕುಮಾರ.
ಏನೋ ನೀನು ಅವತಾರ ಅಲ್ಲ, ಬೇರೆ ಶರ್ಟ್ ಹಾಕೋಬೇಕು ತಾನೆ, ಸುಮ್ಮನೆ ಹಿಂಗೆ ಕೂತಿದ್ಯಲ್ಲ.
Boys, come on.
Black.
ಆ ಬ್ಲಾಕ್ ಡೈಮಂಡ್ ನ ಸುರೀರಿ.
Okay.
Black diamond?
Yes, this is my style, this is my black diamond.
ಇದು ಯಾವ ಸಿನಿಮಾ ಸ್ಟೈಲು? ಇದನ್ನೇನೋ ರಾತ್ರಿ ಹೊತ್ತು ಹಾಕೊಂಡು ಹೋದ್ರು ನೀನು ಕೊಳ್ಳಿದೇವ ಅಂತ ಕರೀತಾರೆ ಅಷ್ಟೇ.
ಏಯ್, ನೀನು ಟೇಸ್ಟ್ ಇಲ್ಲ ಕಣೆ ನಿನಗೆ, ನೀನು ವೇಸ್ಟ್ ವೆಲ್ ಒಂಥರ.
ಹೌದಲ್ರ?
ಯಾ ಯಾ ಯಾ.
ಹಾ.
ಏ, ನೋ ನೋ ನೋ. ಅಣ್ಣ, ನನಗೊಂದು ಚಿಕ್ಕ ಡೌಟು.
What?
ಏನಾದ್ರೂ ನೀನು ಬಟ್ಟೆ ಶಾಪ್ನ ಓಪನ್ ಮಾಡ್ತಿದ್ಯಾ?
No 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 no. ನನ್ನ ಬ್ಲ್ಯಾಕ್ ಡೈಮಂಡ್ನ ಸುಟ್ಟಾಕೋ ಕೆಟ್ಟ ಜನ ಈ ಮನೇಲಿದ್ದಾರೆ. ಸೊ ಅದಕ್ಕೆ ಈ ಬಟ್ಟೆನ ಪ್ರತಿ ರೂಮಲ್ಲಿ ಇಡಬೇಕು, ಪ್ರತಿ ಮೂಲೆ ಮೂಲೆಯಲ್ಲಿ ಇಡಬೇಕು. ಅದೇಂಗ್ ಸುಟ್ಟಾಕ್ತಾರೆ ನಾನು ನೋಡ್ತೀನಿ. ಏನೇ ಏನೇ ಗುರಾಯಿಸ್ತಿದ್ಯಾ? ಆ, ಹೆಂಗಿದೆ ನನ್ನ ಶಾಪಿನ ಜಲಕ್? ಎಲ್ಲ ನನ್ನ ಫೇವ್ರೆಟ್ ಕಲರ್ಸ್.
ಕಲರ್ಸ್ ಅಂತ ಕಲರ್ಸ್, ಅದ್ರಲ್ಲಿ ಇರೋದು ಒಂದು ಕಲರ್, ಕಪ್ಪು ಕಲರ್. ನಿನ್ ಲೈಫ್ ಸರ್ ಅದು ಕಪ್ಪೆ.
ಏ, ನನ್ ಬ್ಲ್ಯಾಕ್ ಡೈಮಂಡ್ ಏನಂತ ಅನ್ಕೊಂಡಿದ್ಯಾ? ಇದೊಂಥರ ಬ್ರ್ಯಾಂಡ್. ನಾನು ಅಂದ್ರೆ ಬ್ಲ್ಯಾಕ್, ನನ್ನ ಸ್ಟೈಲ್ ಅಂದ್ರೆ ಬ್ಲ್ಯಾಕ್. ನಾನು ಎಷ್ಟೇ ದೂರದಲ್ಲಿ ಬರ್ತಿದ್ರು ಜನ ನನ್ನ ನೋಡಿ ಏ ವಿಕ್ರಮ್ ಬಾಸ್ ಬಂದಂತ ಹೇಳ್ತಾರೆ ಗೊತ್ತಾ?
ಮುಗಿತಾ ಮುಗಿತಾ ನಿನ್ ಬಿಲ್ಡಪ್ ಮಾತುಗಳು?
ಮುಗ್ದಿಲ್ಲಮ್ಮ, ಇದು ಬರೀ ಮಾಕ್ ಶೂಟ್ ಅಷ್ಟೇ. ಮೆಗಾ ಸೀರಿಯಲ್ ಇನ್ ಮುಂದೆ ತೋರಿಸ್ತೀನಿ, ನೀನ್ ನೋಡ್ತಾ ಇರೋ. ಈ ವಿಲನ್ ಮುಂದೆ ನಿನ್ ಕಿಚನ್ ಡ್ರಾಮಾ ಯಾವತ್ತೂ ನಡೆಯಲ್ಲ. ನನ್ ಬಟ್ಟೆನ ಸುಟ್ಟಾಕ್ತೀಯ ನೀನ್, ಎಷ್ಟೇ ಸರಿ ಸುಟ್ಟಾಕಿದ್ರು ಮತ್ತೆ ಮತ್ತೆ ಎದ್ದು ಬರೋ ಪೀನಿಸ್ ಕಡೆ ನನ್ ಬ್ಲ್ಯಾಕ್ ಬಟ್ಟೆ. ಉರಿತಾ ಇದೆಯಾ? ಉರಿತಾ ಇದೆಯಾ ನಿನಗೆ? ಉರಿ ಅಂತಾನೆ ನನ್ ಡೈಮಂಡ್ ತಗೊಂಡ್ ಬಂದಿರೋದು. ಈ ವಿಕ್ರಮ್ನ ಬದಲಾಯಿಸಕ್ ಸಾಧ್ಯನೇ ಇಲ್ಲ ಕಣೆ, because I am
ಹಾ, because you are self made.
Exactly, you're absolutely correct. ನೋಡು, ನನ್ ಡೈಮಂಡ್ ನ ಟಚ್ ಮಾಡ್ದೋ ನಿನ್ ಕೊನೆಗೆ ಹೋಗ್ತೀಯ ಅಷ್ಟೇ.
ಹೋಗೋದು ಎಷ್ಟು ಬಿಲ್ಡಪ್ ಕೊಡ್ತೀಯಾ?
ಕೊಡ್ತೀನಿ ಕಣೆ, ಇನ್ನೂ ಕೊಡ್ತೀನಿ. ನಿನ್ ಕಣ್ ಮುಂದೆ ದಿನಕ್ಕೆ ನಾಲ್ಕು ನಾಲ್ಕು ಸಾರಿ ಬಟ್ಟೆ ಚೇಂಜ್ ಮಾಡ್ತೀನಿ ನಾನು.
ನೀನ್ ಚೇಂಜ್ ಮಾಡಿದ್ರೆ ಏನ್ ಪ್ರಯೋಜನ? ಯಾರಿಗೂ ಗೊತ್ತಾಗಲ್ಲ. ಒಂದೇ ಬಣ್ಣ ಅಲ್ವಾ ಹಾಕೋದು?
ಅದು ನನ್ನ ಸ್ಟೈಲ್, ಅರ್ಥ ಆಯ್ತಾ? ಲೈ, ನನ್ ಡೈಮಂಡ್ನ ಈ ಮಂಗನಿಂದ ಸೇಫ್ ಆಗಿ ಇಟ್ಕೊಳ್ಳಿ. ಆ ಮುಟ್ಟದೆ ನೀವು ಕೊಲೆಗೆ ಹೋಗ್ತೀರಾ. ಬದ್ಮಾಶ್, ನನ್ನ ನೀನು ಗೆಲ್ಲಲಾರೆ. ತಿಳಿದು ತಿಳಿದು ಛಲ ಏತಕ್ಕೆ?
ಏನಕ್ಕೆ ಅಣ್ಣ ನಿಮ್ಮನ್ನ ಸೋಸೆ ಬಿಟ್ಟ. ಅಣ್ಣಂಗೆ ಕಲರ್ ಕಲರ್ ಬಟ್ಟೆ ಹಾಕ್ಬೇಕು ಅನ್ನೋ ನಿಮ್ಮ ಕಲರ್ಫುಲ್ ಡ್ರೀಮನ್ನ ಅಣ್ಣ ಕಪ್ಪು ಮಸಿ ಎಳೆದ್ಬಿಟ್ನಲ್ಲ ಅದಕ್ಕೆ.
ನೀವಿಬ್ರು ಇದ್ದೀರಲ್ಲ, ಫಸ್ಟ್ ನಿಮಗ್ ಬಾರಿಸ್ಬೇಕು. ಏನಕ್ಕೂ ಹೋದ್ರಿ ಅವನ್ ಜೊತೆ?
ರಾಜ ಆಜ್ಞೆ, ಹೋಗ್ಲೇಬೇಕದಕ್ಕೆ.
ರಾಜ ಆಜ್ಞೆ, ಬನ್ನಿ ನಾಳೆಯಿಂದ ಕಾಫಿ ಅದ್ಗೆ ಅಂತ ನಿಮ್ ಫೋಟೋಗಿತ್ತು ಕೈ ಕೊಡ್ತೀನಲ್ಲ.
Neenadhena Neenadena ನಿನ್ನೊಂದಿಗೆ ಈ ಜೀವನ.